ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡಿಜಿಟೆಕ್ ಮೈಕ್ರೋಫೋನ್ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ಲಾಸ್ಟ್ ನನ್ನ ವ್ಲಾಗಲ್ಲಿ ಹೇಳಿದಾಗೆ ನಾನು ಒಂದು ಆನ್ಲೈನಿಂದ ಮೈಕ್ ತೊಗೊಂಡಿದ್ದೆ ಫ್ಲಿಪ್ಕಾರ್ಟಿಂದ, ಅದರ ಬಗ್ಗೆ ಹೇಳ್ತೀನಿ ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಇವತ್ತು ಈ ಟಾಪಿಕ್ ಬಗ್ಗೆ ನಾನು ನಿಮ್ಮ ಜೊತೆ ವಿಡಿಯೋವನ್ನು ಶೇರ್ ಮಾಡಲಿಕ್ಕಿದ್ದೇನೆ. ನೋಡಿ, ಇದು Digitek two in one wireless microphone, wireless mic. ಇದರ ಸೀರೀಸ್ ಬಂದು D M W one zero one series ಇದು. ಇದರಲ್ಲಿ ನೋಡಿ ಸುಮಾರು ಆ್ಯಕ್ಸೆಸರೀಸ್ ಕೊಟ್ಟಿದ್ದಾರೆ. ಟ್ರಾನ್ಸ್ಮಿಟರ್ ಇದೆ, ರಿಸೀವರ್ ಇದೆ, ಆಮೇಲೆ ವೈಡ್ ಮಫ್ ಇದೆ ಎರಡು, ನೆಕ್ಸ್ಟ್ ಕೇಬಲ್ ಇದೆ, ಆಮೇಲೆ D S L R cable ಅಂದರೆ ಕ್ಯಾಮರಾಕ್ಕೆ ಫಿಕ್ಸ್ ಮಾಡುವಂತಹ ಕೇಬಲ್ ಇದೆ, ಮಾನಿಟರ್ ಇಯರ್ಫೋನ್ ಇದೆ, ನೆಕ್ಸ್ಟ್ ಟೈಪ್ ಸಿ ಕೇಬಲ್ ಇದೆ ಅಂತೆಲ್ಲ ಹೇಳಿದ್ದಾರೆ. ನೋಡೋಣ, ನಾವು ಈ ಬಾಕ್ಸ್ ಓಪನ್ ಮಾಡಿ ನಮ್ಗೆ ಏನೇನು ಆ್ಯಕ್ಸೆಸರೀಸ್ ಸಿಗುತ್ತೆ ಅಂತ ನೋಡೋಣ. ಆಮೇಲೆ ಅದನ್ನು ಏನಕ್ಕೆ ಯೂಸ್ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ವೀಡಿಯೋವನ್ನು ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನು ನೋಡಿ. ಆಮೇಲೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯಬಲ್ ಸಜೆಷನನ್ನು ಕಮೆಂಟ್ ಮಾಡಿ. ಬನ್ನಿ ಫಸ್ಟ್ ಈ ಬಾಕ್ಸನ್ನು ಓಪನ್ ಮಾಡೋಣ. ಫಸ್ಟು ನಾವು ಈ ಬಾಕ್ಸು ಓಪನ್ ಮಾಡಿದ ಕೂಡಲೇ ನಮಗೆ ನೋಡಿ ಈ ಥರದ್ದೊಂದು ಕ್ಯೂಟ್ ಪೌಚ್ ಸಿಗುತ್ತೆ. ನೋಡಿ, ಇದು ಡಿಜಿಟೆಕ್ ಅಂತ ಇದೆ, ಅವ್ರ ಕಂಪೆನಿ ಹೆಸರು. ನೆಕ್ಸ್ಟ್ ಈ ಪೌಚ್ ಅಂತೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಹಾಗೆ, ನೋಡೋದಕ್ಕೂ ಅಷ್ಟೇ ಕ್ಯೂಟಾಗಿದೆ. ನೋಡಿ, ಇದರ ಜಿಪ್ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ಒಂದು ವಾಟರ್ ಪ್ರೂಫ್ ಪೌಚ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಈ ಪೌಚನ್ನು ಓಪನ್ ಮಾಡಿದಾಗ ನಮಗೆ ನೋಡಿ ಈ ಥರದ ಥಿಂಗ್ಸ್ ಕಾಣ್ಸೋಕ್ಕೆ ಸಿಗುತ್ತೆ. ಫಸ್ಟ್ ನೋಡಿ ಡಿಜಿಟೆಕ್ಕಿಂದು ಎರಡು ಟ್ರಾನ್ಸ್ಮಿಟರು, ಒಂದು ರಿಸೀವರು, ಅಂದರೆ ಎರಡು ಮೈಕ್ ಇದೆ, ಒಂದು ರಿಸೀವರ್ ಇದೆ. ನೆಕ್ಸ್ಟ್ ಅದರ ಬಗ್ಗೆ ನಾನು ಮತ್ತೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ನೋಡಿ ಇಲ್ಲಿ ತುಂಬ ಕೇಬಲ್ಸ್ ಕೊಟ್ಟಿದ್ದಾರೆ. ಯಾವ ಯಾವ ಥರದ ಕೇಬಲ್ಸ್ ಇದರಲ್ಲಿದೆ, ನಾವು ಅದನ್ನು ಏನಕ್ಕೆ ಯೂಸ್ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಫಸ್ಟ್ ನೋಡಿ ಇಯರ್ಫೋನ್ ಸಿಗುತ್ತೆ. ಇಯರ್ಫೋನು ಅಷ್ಟೇ ಎರಡು ಇಯರ್ಫೋನ್ ಕೊಟ್ಟಿದ್ದಾರೆ. ನೆಕ್ಸ್ಟು ಎರಡು ಇಯರ್ಫೋನ್ ಆದಮೇಲೆ ನೋಡಿ ಎರಡು ಮಫ್ ಕೊಟ್ಟಿದ್ದಾರೆ. ಇದೇನಕ್ಕೆ ಅಂತ ನೆಕ್ಸ್ಟ್ ನಾನು ಹೇಳ್ತೀನಿ. ಫಸ್ಟ್ ಏನೇನು ಪ್ರಾಡಕ್ಟ್ಸ್ ಇದೆ, ಏನೇನು ಆ್ಯಕ್ಸೆಸರೀಸ್ ಇದೆ ಇದರಲ್ಲಿ ಅಂತ ಫಸ್ಟ್ ನೋಡ್ಕೊಂಡು ಬರೋಣ. ಆಮೇಲೆ ನೋಡಿ ಇಷ್ಟು ಕೇಬಲ್ ಇದೆ, ಇಷ್ಟು ಕೇಬಲ್ ಇದೆ. ಈ ಕೇಬಲ್ ನೋಡಿ ಇದು ಐಫೋನಿಗೆ, ನೋಡಿ ಇದು ಐಫೋನಿಗೆ ಕನೆಕ್ಟ್ ಮಾಡೋಕ್ಕೆ, ಐಫೋನ್ ಮತ್ತು ರಿಸೀವರಿಗೆ ಕನೆಕ್ಟ್ ಮಾಡೋಕ್ಕಿರುವ ಒಂದು ಕೇಬಲ್. ಇವಾಗ ನನ್ನ ಹತ್ರ ಸದ್ಯಕ್ಕೆ ಆ್ಯಂಡ್ರಾಯ್ಡ್ ಫೋನ್ ಇರೋದ್ರಿಂದ ನನಗೆ ಇವಾಗ ಇದರದ್ದು ಅವಶ್ಯಕತೆ ಇಲ್ಲ. ಸೊ ಇದನ್ನು ನಾವು ನೆಕ್ಸ್ಟ್ ಇದು ನೋಡಿ ಎರಡೂ ಕಡೆ ಸಿ ಟೈಪ್ ಕೇಬಲು, ಇದು ನಮಗೆ ಇವಾಗ ರಿಸೀವರಿಗೆ ಕನೆಕ್ಟ್ ಮಾಡಲಿಕ್ಕೆ ಇರೋದು, ರಿಸೀವರ್ ಮತ್ತು ಫೋನಿಗೆ ಕನೆಕ್ಟ್ ಮಾಡಬೇಕಾಗಿರೋದು. ಅದು ಯಾವ ಥರ ಕನೆಕ್ಟ್ ಮಾಡೋದು ಅಂತ ನಾನು ನೆಕ್ಸ್ಟ್ ಮುಂದೆ ಹೇಳ್ತೀನಿ. ನೆಕ್ಸ್ಟು ಈ ಒಂದು ಕೇಬಲನ್ನು ನಾವು ನಮ್ಮ ನಾರ್ಮಲ್ ಮೊಬೈಲ್ ಚಾರ್ಜರ್ ಇದೆಯಲ್ಲ, ಅದಕ್ಕೆ ಕನೆಕ್ಟ್ ಮಾಡಿ ಇದು ಎರಡು ನಮ್ಮ ಇದಕ್ಕೆ ರಿಸೀವರು ಇಲ್ಲ ಟ್ರಾನ್ಸ್ಮಿಟರು ಇಲ್ಲ ಎರಡು ಟ್ರಾನ್ಸ್ಮಿಟರು ಒಂದು ರಿಸೀವರು ಆ ಥರ ಕೂಡ ಕನೆಕ್ಟ್ ಮಾಡಿ ಚಾರ್ಜ್ ಮಾಡಲಿಕ್ಕಿರುವಂಥ ಕೇಬಲ್ ಇದು. ನೆಕ್ಸ್ಟ್ ಒನ್ ಇದು ಇದು ನೋಡಿ, ಇದು ಕ್ಯಾಮರಕ್ಕೆ ಡಿ ಎಸ್ ಎಲ್ ಆರ್ ಕ್ಯಾಮರಕ್ಕೆ ಕನೆಕ್ಟ್ ಮಾಡುವಂಥದ್ದು. ಇದು ಫೋನಿಗೆ. ಇದು ನಮ್ಮಲ್ಲಿ ಇವಾಗ ಕ್ಯಾಮರಕ್ಕೆ, ಕ್ಯಾಮರಾದಲ್ಲಿ ನಾನು ಏನು ಶೂಟ್ ಮಾಡಲ್ಲ, ನಾನು ಮೊಬೈಲಲ್ಲಿ ಶೂಟ್ ಮಾಡೋದು. ಸಪೋಸ್ ನೀವೇನಾದರೂ ಕ್ಯಾಮರಾದಲ್ಲಿ ಶೂಟ್ ಮಾಡಿ ಮೈಕ್ ಹಾಕ್ಕೊಂಡು ಮಾತಾಡ್ತೀರಿ ಅಂತಂದರೆ ಈ ಕೇಬಲ್ ಯೂಸ್ ಆಗುತ್ತೆ. ನಾನು ಸದ್ಯಕ್ಕೆ ಇವಾಗ ಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ ನನಗೆ ಇದು ಇವಾಗ ಯೂಸ್ ಆಗುವಂಥ ಕೇಬಲು. ನೆಕ್ಸ್ಟು ವಿಷಯಕ್ಕೆ ಬರೋದಾದರೆ ನೋಡಿ, ಇಲ್ಲಿ ಎರಡು ಇನ್ಸ್ಟ್ರಕ್ಷನು ಮ್ಯಾನ್ಯುವಲ್ ಕೊಟ್ಟಿದ್ದಾರೆ. ನೋಡಿ, ಇದರಲ್ಲಿ ಯಾವ ಥರ ಇದು ಮಾಡೋದು, D M W one one zero one extreme Digitek microphone mic. ನೋಡಿ, ಇಲ್ಲಿ ಯಾವ ಥರ ಕನೆಕ್ಟ್ ಮಾಡೋದು, ಯಾವ ಥರ ಇದು ವರ್ಕ್ ಆಗುತ್ತೆ, ಇದರಲ್ಲಿ ಏನೇನಿದೆ ಅಂತೆಲ್ಲ ಬರೆದಿದ್ದಾರೆ. ಡಿ ಎಸ್ ಎಲ್ ಆರ್ ಕ್ಯಾಮರಕ್ಕಾದರೆ ಯಾವ ಥರ ಕನೆಕ್ಟ್ ಮಾಡೋದು, ರಿಸೀವರು, ಆಮೇಲೆ ರಿಸೀವರಿಂದ ಯಾವ ಥರ ಕನೆಕ್ಟ್ ಮಾಡೋದು ಅಂತ ಇದೆ. ನೆಕ್ಸ್ಟ್ ಇಲ್ಲಿ ಫೋನಿಗೂ ಸಹ ಇದೆ ನೋಡಿ. ಇಲ್ಲಿ ನೋಡಿ, ಕನೆಕ್ಟೆಡ್ ವಿತ್ ಆ್ಯಪಲ್ ಡಿವೈಸ್ಗೆ ಯಾವ ಥರ ಕನೆಕ್ಟ್ ಮಾಡ್ಬೋದು, ಮೈಕನ್ನು ಯಾವ ಥರ ಕನೆಕ್ಟ್ ಮಾಡೋದು ಅಂತ ಹೇಳಿದ್ದಾರೆ. ನಾವು ಒಂದು ಕ್ಲಾರಿಟಿ ಆಗಿರುವಂತಹ ವಾಯ್ಸನ್ನು ಕೊಡಬೇಕಿದ್ರೆ ಅದು ಕರೆಕ್ಟಾಗಿ ನಮ್ಮ ವಾಯ್ಸನ್ನು ಕ್ಯಾಚ್ ಮಾಡಬೇಕಾಗತ್ತೆ. ಹಾಗಾಗಿ ನಾವು ನಮ್ಮ ಪ್ಲೇ ನಮ್ಮ ಶರ್ಟ್ ಇಲ್ಲ ನಾವು ಏನು ವೇರ್ ಮಾಡ್ತೀವಲ್ಲ ಅಲ್ಲಿ ನಾವು ಅದನ್ನು ಒಂದು ಕ್ಲಿಪ್ಪನ್ನು ಪ್ರೆಸ್ ಮಾಡಿ ಅಲ್ಲಿ ಕನೆಕ್ಟ್ ಮಾಡಿದ್ರಾಯಿತು. ನೆಕ್ಸ್ಟ್ ನೋಡಿ, ಇಲ್ಲಿ ಟ್ರಾನ್ಸ್ಮಿಟರ್ ವಿತ್ ವೈಂಡ್ ಮಫು ಏನಕ್ಕೆ ಯೂಸ್ ಮಾಡೋದಂತ ಈ ಎಲ್ಲ ಇನ್ಸ್ಟ್ರಕ್ಷನ್ಸಲ್ಲಿದೆ ನೋಡಿ. ಟ್ರಾನ್ಸ್ಮಿಟರ್ ಮತ್ತು ರಿಸೀವರನ್ನು ಯಾವ ಥರ ಇದು ಮಾಡೋದು, ಆಮೇಲೆ ಕೇಬಲ್ ಇನ್ಸ್ಟ್ರಕ್ಷನ್ ಏನು ಎಲ್ಲ ಇದರಲ್ಲಿ ಇನ್ಸ್ಟ್ರಕ್ಷನ್ ಇದರಲ್ಲಿದೆ. ನೆಕ್ಸ್ಟ್ ಇದು ನಿಮ್ಮ ನಾರ್ಮಲ್ ನಿಮ್ಮ ಕ್ಯಾಮರಾದಲ್ಲಿ ಇದು ವರ್ಕ್ ಆಗಿಲ್ಲ ಅಂದರೆ ಓಪನ್ ಕ್ಯಾಮರಾ ಆ್ಯಪ್ ಅಂತ ಇದೆ. ನಮ್ಮ ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡಿದರೆ ಈ ಆ್ಯಪ್ ಸಿಗುತ್ತೆ. ಅದರಲ್ಲಿ ಯಾವ ಥರ ನೀವು ಇದನ್ನು ಕನೆಕ್ಟ್ ಮಾಡ್ಬೋದು ಅಂತ ಇದೆ, ಇನ್ಸ್ಟ್ರಕ್ಷನ್ ಇದೆ. ಸದ್ಯಕ್ಕೆ ನಮಗೆ ಬೇಕಾಗಿರುವಂಥ ಪ್ರಾಡಕ್ಟ್ಸನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೇನೆ. ಅಂದರೆ ಇದು ಇವಾಗ ಐಫೋನ್ ಆಗಲಿ D S L R camera ಆಗಲಿ ಇವಾಗ ಸದ್ಯಕ್ಕೆ ನನ್ನ ಜೊತೆ ಇಲ್ಲದೇ ಇರೋದ್ರಿಂದ ನಾನು ಇವಾಗ ಈ ಕೇಬಲನ್ನೆಲ್ಲ ಯೂಸ್ ಮಾಡ್ಕೊಳ್ಳಲ್ಲ. ಸದ್ಯಕ್ಕೆ ನಾನು ನನಗೆ ಬೇಕಾಗಿರುವಂತಹ ಪ್ರಾಡಕ್ಟ್ಸು, ನನಗೆ ಬೇಕಾಗಿರುವಂಥ ಆ್ಯಕ್ಸಸರೀಸ್ ಇಲ್ಲಿದೆ. ನೆಕ್ಸ್ಟು ಇಲ್ಲಿ ಟ್ರಾನ್ಸ್ಮಿಟರ್ ಮತ್ತು ರಿಸೀವರ್ನ ವಿಷಯಕ್ಕೆ ಬಂದರೆ ನೋಡಿ, ಇಲ್ಲಿ ಎರಡು ಟ್ರಾನ್ಸ್ಮಿಟರ್ ಇದೆ, ಅಂದರೆ ಎರಡು ಮೈಕ್ ಇದೆ. ನೆಕ್ಸ್ಟ್ ಒಂದು ರಿಸೀವರ್ ಇದೆ. ನಾನು ಆವಾಗಲೇ ಹೇಳಿದ ಹಾಗೆ ಎರಡು ಮೈಕ್ ಒಂದೇ ಫೋನಿಗೆ ಒಂದು ರಿಸೀವರನ್ನು ಕನೆಕ್ಟ್ ಮಾಡಿ ವಿಡಿಯೋ ಮಾಡಬೇಕಿದ್ರೆ ಇಬ್ಬರು ಈ ಮೈಕನ್ನು ಹಾಕ್ಕೊಂಡು ಮಾತಾಡೋಕ್ಕಾಗುತ್ತೆ. ನೋಡಿ, ಇಲ್ಲಿ ಪವರ್ ಬಟನ್ ಕೊಟ್ಟಿದ್ದಾರೆ. ನಾನಿವಾಗ ಒಂದು ಮೈಕ್ ಆಮೇಲೆ ಒಂದು ರಿಸೀವರ್ ಬಗ್ಗೆ ಯಾವ ಥರ ಇದನ್ನು ಕನೆಕ್ಟ್ ಮಾಡೋದು ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಪವರ್ ಬಟನ್ ಇದೆ, ಇದರಲ್ಲೂ ಪವರ್ ಬಟನ್ ಇದೆ. ಸೊ ಫಸ್ಟ್ ನಾನಿವಾಗ ಟ್ರಾನ್ಸ್ಮಿಟರ್ ಇದು ಮೈಕಿದು ಪವರ್ ಆನ್ ಮಾಡ್ತೀನಿ. ಚೂರು ಲಾಂಗ್ ಪ್ರೆಸ್ ಮಾಡಿದರೆ ನೋಡಿ ಇವಾಗ ಗ್ರೀನಲ್ಲಿ ಲೈಟ್ ಬಂತು. ನೋಡಿ, ಇದು ಫಸ್ಟಿಂದು ಚಾರ್ಜ್ ಇಂಡಿಕೇಟರ್ ಮಾಡುತ್ತೆ. ಸಪೋಸ್ ಇದು ಲೋ ಬ್ಯಾಟ್ರಿ ಆದರೆ ರೆಡ್ ಇಂಕ್ ರೆಡ್ ಕಲರಲ್ಲಿ ತೋರಿಸುತ್ತೆ. ಇದು ನೆಕ್ಸ್ಟು ಪ್ಯಾರಿಂಗಿಂದು, ಅಂದರೆ ರಿಸೀವರ್ ಮತ್ತು ಟ್ರಾನ್ಸ್ಮಿಟರ್ ಮತ್ತು ರಿಸೀವರು ಪ್ಯಾರ್ ಆದರೆ ಈ ಬ್ಲಿಂಕ್ ಆಗೋದು ಸ್ಟಾಪ್ ಆಗುತ್ತೆ, ಫುಲ್ ಗ್ರೀನಲ್ಲಿ ಬಂದುಬಿಡುತ್ತೆ, ಅಂದರೆ ಕನೆಕ್ಟ್ ಆಗಿದೆ ಅಂತ. ನೆಕ್ಸ್ಟ್ ಇದು ಈಕೋ ಲೈಟ್ ನೋಡಿ, ಇದನ್ನು ನಾನು ಇವಾಗ ಆನ್ ಮಾಡ್ತೀನಿ. ಆವಾಗ ಈ ಲೈಟ್ ಇವಾಗ ಬ್ಲಿಂಕ್ ಆಗೋದು ಸ್ಟಾಪ್ ಆಗುತ್ತೆ. ಫಸ್ಟ್ ನಾನು ರಿಸೀವರನ್ನು ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಿ ಪವರ್ ಬಟನನ್ನು ಆನ್ ಮಾಡ್ತೀನಿ. ನೋಡಿ ಇವಾಗಲ ಇವಾಗ ನೋಡಿ ಇವಾಗ ಡಿಫರೆನ್ಸ್ ನೀವೇ ನೋಡಿ. ನಾನಾಗ ಹೇಳ್ದೆಲ್ಲ, ಈ ಟ್ರಾನ್ಸ್ಮಿಟರ್ ಮತ್ತು ರಿಸೀವರು ಎರಡು ಆನ್ ಆದರೆ ಇದು ಬ್ಲಿಂಕ್ ಆಗೋದು ಸ್ಟಾಪ್ ಆಗುತ್ತೆ. ಸೊ ಇವಾಗ ಇದು ಸ್ಟಾಪ್ ಆಯಿತು, ಅಂದರೆ ಟ್ರಾನ್ಸ್ಮಿಟರ್ ಮತ್ತು ರಿಸೀವರು ಪೇರ್ ಆಯಿತು ಅಂತ ಅರ್ಥ. ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಈಕೋ ಮೋಡಲ್ಲಿ ನೀವು ರಿಸೀವರನ್ನು ಅಥವಾ ಟ್ರಾನ್ಸ್ಮಿಟರು ಈಕೋ ಮೋಡಲ್ಲಿ ಬೇಕಿದ್ದರೆ ನೀವು ಇದನ್ನು ಒಂದು ಸಲ ಪ್ರೆಸ್ ಮಾಡಿದರೆ ಇದು ಈ ಈಕೋ ಈಕೋ ಅಂತ ಬರೆದಿದೆಯಲ್ಲ ಅದರ ಹತ್ತಿರ ಇರುವ ಲೈಟ್ ಬ್ಲೂ ಅಲ್ಲಿ ಬಂದುಬಿಡುತ್ತೆ. ಆವಾಗ ಈಕೋ ಮೋಡಿಗೆ ಆನ್ ಆಗುತ್ತೆ. ನಿಮಗೆ ಯಾವ ಮೋಡ್ ಬೇಕು ಆ ಮೋಡಲ್ಲಿ ಟ್ರಾನ್ಸ್ಮಿಟರ್ ಮತ್ತು ರಿಸೀವರನ್ನು ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡ್ಬೋದು, ಇಲ್ಲ ಮೈಕಲ್ಲಿ ಮಾತಾಡ್ಕೋಬೋದು. ನೋಡಿ ಇವಾಗ ನಾನು ಈಕೋ ಅಂತ ಇದೆಯಲ್ಲ, ಇದು ಬರೀ ಟ್ರಾನ್ಸ್ಮಿಟರಲ್ಲಿ ಮಾತ್ರ ಈ ಬಟನ್ ಇರೋದು. ನೋಡಿ ರಿಸೀವರಲ್ಲಿ ಇಲ್ಲ. ರಿಸೀವರಲ್ಲಿ ವಿ ಪ್ಲಸ್ ಮತ್ತು ವಿ ಮೈನಸ್, ಅಂದರೆ ವಾಲ್ಯೂಮ್ ಜಾಸ್ತಿ ಬೇಕು ಅಂತಿದ್ದರೆ ವಿ ಪ್ಲಸ್ ಬಟನ್ ಪ್ರೆಸ್ ಮಾಡಿದರೆ ಆಯಿತು, ವಿ ಮೈನಸ್ ಅಂದರೆ ವಾಲ್ಯೂಮ್ ಕಡಿಮೆ ಬೇಕಿದ್ದರೆ. ಸೊ ನಾನಿವಾಗ ನೋಡಿ ಟ್ರಾನ್ಸ್ಮಿಟರ್ ಇದು ಈಕೋ ಬಟನ್ನ ಪ್ರೆಸ್ ಮಾಡ್ತೀನಿ. ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಿದರೆ ಅದು ಬ್ಲೂ ಇಂಕಲ್ಲಿ ಬಂದುಬಿಡುತ್ತೆ. ನೋಡಿ ಇಲ್ಲಿ ಲಾಸ್ಟ್ ಲೈಟು. ಸೊ ಇದನ್ನು ಒಂದು ಸಲ ನಾವು ಪ್ರೆಸ್ ಮಾಡಿದರೆ ಇದು ಈಕೋ ಪೇರ್ ಆಗುತ್ತೆ, ಈಕೋ ಮೋಡಿಗೆ ಆನ್ ಆಗುತ್ತೆ. ನೋಡಿ ಇವಾಗ ಒಂದು ಜಸ್ಟ್ ಒಂದು ಪ್ರೆಸ್ ಮಾಡಿದರೆ ಸಾಕಾಗುತ್ತೆ. ನೋಡಿ ಇವಾಗ ಟ್ರಾನ್ಸ್ಮಿಟರ್ ಮತ್ತು ರಿಸೀವರು ಬ್ಲೂ ಇಂಕಲ್ಲಿ ಟರ್ನ್ ಆಯಿತು, ಅಂದರೆ ಇದು ಈಕೋ ಮೋಡು ಆನ್ ಆಯಿತು ಅಂತ. ನೀವು ವ್ಲಾಗ್ ಮಾಡಬೇಕಿದ್ರೆ ಯಾವ ಮೋಡ್ ಬೇಕು ಆ ಮೋಡಿಗೆ ಬೇಕಿದ್ದರೆ ಆನ್ ಮಾಡಿಕೊಂಡು ಮಾತಾಡ್ಬೋದು. ನೋಡಿ ನೆಕ್ಸ್ಟು ರಿಸೀವರ್ನ ವಿಷಯಕ್ಕೆ ಬಂದರೆ ಇಲ್ಲಿ ನೋಡಿ ನೀವು ನೀವು ವ್ಲಾಗ್ ಮಾಡ್ತಾ ಇರಬೇಕಿದ್ರೆ ವಿ ಪ್ಲಸ್ ಅಂದರೆ ವಾಲ್ಯೂಮ್ ಜಾಸ್ತಿ ಬೇಕಿದ್ದರೆ ವಿ ಪ್ಲಸ್ ಮಾಡ್ಕೋಬೋದು, ವಾಲ್ಯೂಮ್ ಕಮ್ಮಿ ಬೇಕಿದ್ದರೆ ವಿ ಮೈನಸ್ ಒಂದು ಪ್ರೆಸ್ ಮಾಡಿದರೆ ಅದು. ನೆಕ್ಸ್ಟ್ ಇಲ್ಲಿ ನೋಡಿ ಇದು ನಮ್ಮ ಈ ಇಯರ್ಫೋನಿಗೆ ಕನೆಕ್ಟ್ ಮಾಡುವಂತಹ ಪಿನ್ನು. ಆ್ಯಕ್ಚುಲಿ ಇದು ಇಯರ್ಫೋನ್ ಇದು ಮಾನಿಟರ್ ಮಾಡಬೇಕಿದ್ರೆ ಮಾತ್ರ ಇದನ್ನು ಯೂಸ್ ಮಾಡ್ಕೋಬೋದು. ಅಂದರೆ ಇಂಟರ್ವ್ಯೂ ಮಾಡುವಾಗ ನಮ್ಮ ಮೈಕಿಗೆ ಹಾಕ್ಕೋತೀವಲ್ಲ ಆವಾಗ ಬೇಕಿದ್ದರೆ ಇದನ್ನು ಒಂದು ಮೈಕಿ ಒಂದು ಮೈಕಿಗೆ ಇನ್ನೊಂದು ರಿಸೀವರಿಗೆ ಬೇಕಿದ್ದರೆ ಕನೆಕ್ಟ್ ಮಾಡ್ಕೋಬೋದು. ನೋಡಿ ಈ ಥರ ಈ ಥರ ಇಲ್ಲಿ ಕನೆಕ್ಟ್ ಮಾಡ್ಕೋಬೋದು.
ನೆಕ್ಸ್ಟ್ ಇದು ಪವರ್ ಬಟ್ ಪವರ್ ಇದು ಪಿನ್ನು, ಅಂದರೆ ನಾವು ಚಾರ್ಜ್ ಮಾಡ್ತೀವಲ್ಲ ಆ ಪಿನ್ನು. ಇದು ಇಲ್ಲಿದೆ ನೋಡಿ, ರಿಸೀವರಲ್ಲಿ ಇಲ್ಲಿದೆ. ನಮ್ಮದು ಟ್ರಾನ್ಸ್ಮಿಟರಲ್ಲಿ ಈ ಸೈಡ್ ಲೆಫ್ಟ್ ಸೈಡಲ್ಲಿ ಬರುತ್ತೆ, ರಿಸೀವರಲ್ಲಿ ರೈಟ್ ಸೈಡಲ್ಲಿ ಬರುತ್ತೆ. ಈ ಥರದ್ದು ಒಂದು ಕೇಬಲ್ ಬಂದಿದೆ. ಇದನ್ನು ನಾವು ರಿಸೀವರು ಒಂದು ಸಲ ರಿಸೀವರಿಗೆ ಇಲ್ಲ ಒಂದು ಸಲ ಟ್ರಾನ್ಸ್ಮಿಟರಿಗೆ ನಾವು ಇದನ್ನು ಕನೆಕ್ಟ್ ಮಾಡ್ಬೋದು ಅಂತ. ಇದನ್ನು ನಾವು ಇವಾಗ ನಾರ್ಮಲ್ಲು ಚಾರ್ಜರ್ ಇದೆಯಲ್ಲ ನಮ್ಮ ಹತ್ರ, ಅದರಲ್ಲಿ ಕನೆಕ್ಟ್ ಮಾಡ್ಬೋದು. ಯಾವ ಥರ ಅಂತ ಹೇಳ್ತೀನಿ ನೋಡಿ. ಒಂದು ಈ ಥರದ್ದು ನಮ್ಮ ಹತ್ರ ಯೂಶ್ವಲಿ ಎಲ್ಲರ ಹತ್ರ ಆ್ಯಂಡ್ರಾಯ್ಡು ಫೋನ್ ಇರುವವರಲ್ಲಿ ಇದಿರುತ್ತೆ. ಇದನ್ನು ನಾವು ಇಲ್ಲಿಗೆ ಕನೆಕ್ಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ಥರ ಕನೆಕ್ಟ್ ಮಾಡಿ ನೆಕ್ಸ್ಟ್ ಇದನ್ನು ನೋಡಿ, ಇದು ಇದು ಟ್ರಾನ್ಸ್ಮಿಟರು. ಟ್ರಾನ್ಸ್ಮಿಟರ್ ಇದು ಇದರಲ್ಲಿದೆ ಲೆಫ್ಟ್ ಸೈಡಲ್ಲಿ, ರಿಸೀವರದು ರೈಟ್ ಸೈಡಲ್ಲಿದೆ. ಈ ಥರ ಕನೆಕ್ಟ್ ಮಾಡಿ ನೆಕ್ಸ್ಟ್ ಪಿನ್ ಹಾಕಿದರೆ ನೋಡಿ, ಅಟ್ ಎ ಸೇಮ್ ಟೈಮ್ ನಿಮಗೆ ಎರಡು ಕೂಡ ಚಾರ್ಜ್ ಆಗುತ್ತೆ. ಇದೊಂದು ತುಂಬ ಬೆನಿಫಿಟ್ ಅಂತ ಹೇಳ್ಬೋದು ಈ ಒಂದು ಡಿಜಿಟೆಕ್ ಮೈಕ್ರೋ ವೈರ್ಲೆಸ್ ಮೈಕಲ್ಲಿ. ನೆಕ್ಸ್ಟ್ ಇದು ಈ ಥರ ಚಾರ್ಜ್ ಮಾಡೋದಾಯ್ತಲ್ಲ, ಆಮೇಲೆ ಟ್ರಾನ್ಸ್ಮಿಟರನ್ನು ರಿಸೀವರನ್ನು ಯಾವ ಥರ ಕನೆಕ್ಟ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇವಾಗ ಇದು ರಿಸೀವರು, ರಿಸೀವರನ್ನು ನಾವು ಫೋನಿಗೆ ಹಾಕ್ಕೊಳ್ಬೇಕಾಗತ್ತೆ. ಟ್ರಾನ್ಸ್ಮಿಟರನ್ನು ನಾವು ಮಾತಾಡುವಾಗ ನಮ್ಮ ಶರ್ಟಿಗೆ ಎಲ್ಲ ಸಾರಿ ಈ ಥರ ನಾವು ಎಲ್ಲಿ ಪ್ಲೇಸ್ ಮಾಡ್ತೀವಿ ಅಲ್ಲಿ ಅದನ್ನು ಕನೆಕ್ಟ್ ಮಾಡಿದ್ರಾಯಿತು. ನೆಕ್ಸ್ಟ್ ಈಗ ನಾನು ರಿಸೀವರ್ ತಗೋತೀನಿ. ಇವಾಗ ರಿಸೀವರಲ್ಲಿ ನೋಡಿ ಈ ಥರ ಸಿ ಟೈಪ್ ಕೇಬಲ್ ಇದೆ. ಇದನ್ನು ನಾವು ಇಲ್ಲಿಗೆ ಕನೆಕ್ಟ್ ಮಾಡಬೇಕು. ನೋಡಿ, ನಾವೆಲ್ಲಿ ಚಾರ್ಜ್ ಮಾಡ್ತೀವಲ್ಲ ಪಿನ್ನು, ಅಲ್ಲಿಗೆ ಇದನ್ನು ಕನೆಕ್ಟ್ ಮಾಡೋದು. ನೆಕ್ಸ್ಟ್ ನಾನು ಇನ್ನೊಂದು ಫೋನ್ ತಗೋತೀನಿ, ಯಾವ ಥರ ರಿಸೀವರನ್ನು ಫೋನಿಗೆ ಕನೆಕ್ಟ್ ಮಾಡೋದು ಅಂತ ನೋಡಿ. ಈ ಥರ ಒಂದು ಫೋನ್ ತಗೊಂಡು ಇದನ್ನು ಇಲ್ಲಿಗೆ ನಾವು ಎಲ್ಲಿ ಚಾರ್ಜ್ ಮಾಡ್ತೀವಲ್ಲ ಅಲ್ಲಿಗೆ ಅದನ್ನು ಕನೆಕ್ಟ್ ಮಾಡಬೇಕು. ಆವಾಗ ನೋಡಿ ಇಲ್ಲಿ ನೋಡಿ ಈ ಥರ playing sound over U S B ಅಂತ ಬರುತ್ತೆ. ನೆಕ್ಸ್ಟ್ ಇದನ್ನು ಈ ಥರ ಮಾಡಿ ಇದನ್ನು ನೋಡಿ ಇಲ್ಲಿ ಈ ಥರ ಇಲ್ಲಿದೆಯಲ್ಲ, ಇದನ್ನು ಇಲ್ಲಿಗೆ ಕನೆಕ್ಟ್ ಮಾಡಿ. ನೆಕ್ಸ್ಟ್ ನೀವು ವೀಡಿಯೋವನ್ನು ಇದನ್ನು ನಾವು ವೀಡಿಯೋ ಮಾಡೋದಿದ್ದರೆ ಈ ಥರ ರಿಸೀವರನ್ನು ಕನೆಕ್ಟ್ ಮಾಡಬೇಕು. ನೆಕ್ಸ್ಟ್ ನಾವು ವೀಡಿಯೋ ಆಪ್ಷನನ್ನು ಕನೆಕ್ಟ್ ಮಾಡಿ ವೀಡಿಯೋ ಮಾಡಿಕೊಂಡ್ರೆ ಇದು ಇಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ನಮ್ಮ ಶರ್ಟಿಗೆ ಇಲ್ಲ ಡ್ರೆಸ್ಸಿಗೆ ಎಲ್ಲಿ ನೀವು ಕನೆಕ್ಟ್ ಮಾಡ್ತೀರಾ ಅಲ್ಲಿ ಪ್ಲೇಸ್ ಮಾಡಿಕೊಂಡ್ರೆ ಆಯಿತು. ಆವಾಗ ವಾಯ್ಸ್ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ. ಸಪೋಸ್ ನಿಮಗೆ ಈಕೋ ಮೋಡ್ ಬೇಡ ಅಂತಿದ್ರೆ ಇದನ್ನು ಒಂದು ಸಲ ಪ್ರೆಸ್ ಮಾಡಿ, ಆವಾಗ ಇದು ನಾರ್ಮಲ್ ಮೋಡಲ್ಲಿ ಆನ್ ಆಗುತ್ತೆ. ಇದು ಒಂದು ಯೂಟ್ಯೂಬರ್ಸಿಗೆ ತುಂಬ ಒಳ್ಳೆಯ ಮೈಕ್ ಅಂತ ನಂಗೆ ಅನ್ನಿಸ್ತು. ಸೊ ತುಂಬ ರಿವ್ಯೂಸ್ ನೋಡಿ ನಾನಿದನ್ನು ಬೈ ಮಾಡಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಮೈಕ್ ಕೂಡ ನಿಮಗೆ ಯಾರಾದರೂ ಯೂಟ್ಯೂಬರ್ಸ್ ಇದ್ದರೆ ಬೇಕಿದ್ದರೆ ಆರಾಮ್ಸೆ ತಗೋಬಹುದು. ನಾವು ಒಂದು ವ್ಲಾಗ್ ಮಾಡಬೇಕಿದ್ರೆ ನಮ್ಮದು ಸೌಂಡ್ ಎಫೆಕ್ಟ್ ಕೂಡ ತುಂಬ ಚೆನ್ನಾಗಿರಬೇಕಾಗತ್ತೆ. ಹಾಗಾಗಿ ಮೈಕ್ ತಗೊಂಡು ಒಂದು ವಿಡಿಯೋ ಮಾಡೋದು ತುಂಬ ತುಂಬ ಇಂಪಾರ್ಟೆಂಟ್ ಅಂತ ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದರ ಬಗ್ಗೆ ಹೇಳೋದಕ್ಕೆ ಮರ್ತೋಗಿದ್ದೆ. ಇದು ವೈಂಡ್ ಮಫ್ ಅಂತ ಹೇಳ್ತಾರೆ. ಇದು ಏನಕ್ಕೆ ಯೂಸ್ ಮಾಡೋದಂದರೆ, ನಾವು ಟ್ರಾವೆಲಲ್ಲಿ ವ್ಲಾಗ್ ಮಾಡ್ತಾ ಇರಬೇಕಿದ್ರೆ ಇದು ನೋಡಿ ಈ ಥರ ಒಂದು ಇಲ್ಲಿ ಪಿನ್ ಕೊಟ್ಟಿರ್ತಾರೆ. ನಮ್ಮ ಈ ಟ್ರಾನ್ಸ್ಮಿಟರ್ ಇಲ್ಲಿ ಇದೆಯಲ್ಲ, ಅದನ್ನು ಇಲ್ಲಿಗೆ ಪ್ಲೇಸ್ ಮಾಡಬೇಕು. ಟ್ರಾನ್ಸ್ಮಿಟರ್ನ ಈ ಬಟನ್ಗೆ ಇದನ್ನು ಪ್ಲೇಸ್ ಮಾಡಬೇಕು. ಇದು ಯಾವ ಥರ ಲಾಕ್ ಮಾಡೋದು ಅಂತ ಕೂಡ ಇದರಲ್ಲಿ ಇದೆ ನೋಡಿ. ಇಲ್ಲಿ ಓಪನ್ ಇದೆ ನೋಡಿ, ಇಲ್ಲಿ ಇದಿದೆ. ಇದನ್ನು ಈ ಥರ ಈ ಥರ ಒಂದು ಸಲ ಪ್ರೆಸ್ ಮಾಡಿ ಸ್ವಲ್ಪ ಈ ಥರ ರೊಟೇಟ್ ಮಾಡಿದರೆ ಆಯಿತು ನೋಡಿ, ಇದು ಕನೆಕ್ಟ್ ಆಯಿತು. ಈ ಥರ ಕೂಡ ನೀವು ಮಾಡಿದರೆ ಹೊರಗಡೆ ಇದು ನೀವು ಹೊರಗಡೆ ಟ್ರಾವೆಲಿಂಗ್ ವ್ಲಾಗೆಲ್ಲ ಮಾಡ್ತಾಯಿದ್ದರೆ ಇದನ್ನು ಹಾಕ್ಕೊಂಡ್ರೆ ಹೊರಗಡೆ ಏನು ಗಾಳಿ ಎಲ್ಲ ಎಫೆಕ್ಟ್ ಆಗದೆ ಸೌಂಡು ಕ್ಲಾರಿಟಿ ಚೆನ್ನಾಗಿ ಬರುತ್ತೆ. ನಾವು ಮನೆ ಒಳಗಡೆ ಏನು ವಾಯ್ಸ್ ಓವರ್ ಕೊಡಬೇಕಿದ್ರೆ, ಮೈಕ್ ಹಾಕಬೇಕಿದ್ರೆ ಇದರ ಅವಶ್ಯಕತೆ ಇರುವುದಿಲ್ಲ. ಈ ಎರಡು ವೈಂಡ್ ಮಫ್ ಯಾಕೆ ಕೊಟ್ಟಿದ್ದಾರೆ ಅಂದರೆ ಎರಡು ಟ್ರಾನ್ಸ್ಮಿಟರಿಗೆ, ಎರಡು ಮೈಕಿಗೆ. ಇದನ್ನು ನಾವು ರಿಸೀವರಿಗೆ ಹಾಕ್ಕೊಳ್ಳುವ ಅಗತ್ಯ ಇಲ್ಲ. ನೋಡಿ, ಈ ರಿಸೀವರಲ್ಲಿ ಅಥವಾ ಈ ಮೈಕದಲ್ಲಿ ಬ್ಯಾಕ್ ಸೈಡಲ್ಲಿ ಈ ಥರ ಕೊಟ್ಟಿದ್ದಾರೆ ನೋಡಿ. ಇದನ್ನು ಈ ಥರ ಪ್ರೆಸ್ ಮಾಡಿದರೆ ಇದು ಓಪನ್ ಆಗುತ್ತೆ. ಇದು ನಮ್ಮ ನಾರ್ಮಲ್ ಕ್ಲಿಪ್ ಇದೆಯಲ್ಲ, ಆ ಥರ ಇದನ್ನು ನಾವು ಕನೆಕ್ಟ್ ಮಾಡ್ಬೋದು. ಇಲ್ಲಿ ಪ್ರೆಸ್ ಮಾಡಬೇಕು, ಆವಾಗ ಇದು ಓಪನ್ ಆಗುತ್ತೆ ನೋಡಿ. ಈ ಥರ ಓಪನ್ ಆದರೆ ಇದನ್ನು ನಾವು ಶರ್ಟಿಗೆಲ್ಲ ನಾವು ಎಲ್ಲಿ ಪ್ಲೇಸ್ ಮಾಡ್ತೀವಿ, ವ್ಲಾಗ್ ಮಾಡಬೇಕಿದ್ರೆ ಇಲ್ಲ ವಾಯ್ಸ್ ಓವರ್ ಕೊಡಬೇಕಿದ್ರೆ, ಆವಾಗ ಇದನ್ನು ಕನೆಕ್ಟ್ ಮಾಡಿ ನಾವು ನೆಕ್ಸ್ಟು ನಾವು ವರ್ಕ್ ಸ್ಟಾರ್ಟ್ ಮಾಡ್ಬೋದು.
ರಿಸೀವರ್ ಮತ್ತು ಮೈಕ್ನ ಡಿಸ್ಟೆನ್ಸ್ ಹಂಡ್ರೆಡ್ ಮೀಟರ್ ಇದ್ದರೂ ಕೂಡ ನಮ್ಮ ಒಂದು ವಾಯ್ಸನ್ನು ಅದು ಕ್ಯಾಚ್ ಮಾಡುತ್ತೆ. ಮ್ಯಾಕ್ಸಿಮಮ್ ಅಂದರೆ ಹಂಡ್ರೆಡ್ ಮೀಟರ್ ಇದ್ದರೂ ಕೂಡ ನಾವು ಎಲ್ಲಿ ವ್ಲಾಗ್ ಮಾಡ್ತೀವಿ ಅಲ್ಲಿ ಅದು ವಾಯ್ಸನ್ನು ಕ್ಯಾಚ್ ಮಾಡುತ್ತೆ.
ಈ ಒಂದು ಪ್ರಾಡಕ್ಟನ್ನು ನಾನು ಬೈ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ. ಈ ಬಾಕ್ಸಲ್ಲಿ ಆರು ಸಾವಿರದ ಒಂಬೈನೂರ ತೊಂಬತ್ತೈದು ಅಂತ ಇದೆ. ನನಗೆ ನಾಲ್ಕು ಸಾವಿರದ ಇನ್ನೂರಕ್ಕೆ ಸಿಕ್ತು. ಸೊ ವರ್ತ್ ಅಂತ ಅನ್ನಿಸ್ತು. ನೆಕ್ಸ್ಟು ನಾನು ಕೂಡ ಈ ಥರದ ಒಂದು ಮೈಕನ್ನು ಯೂಸ್ ಮಾಡಿಕೊಂಡು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೆಕ್ಸ್ಟ್ ನಾನು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.